ಹೇಮಾವತಿ ಲಿಂಕಿಂಗ್ ಎಕ್ಸ್ಪ್ರೆಸ್ ಕಾಮಗಾರಿ ವಿರೋಧಿಸಿ ರೈತರ ಹೋರಾಟ ಮಾಡುತ್ತಿದ್ದು, ಪ್ರತಿಭಟನಾ ನಿರತ ಹನ್ನೊಂದು ರೈತರ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ರೈತರ ಮೇಲಿನ ಎಫ್ಐಆರ್ ವಾಪಸ್ಸು ತಗೋ ಪ್ರಯತ್ನ ಮಾಡುತ್ತೀವಿ ಎಂದು ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಜೂನ್ ಐದು ಮತ್ತು ಆರರಂದು ನಾನು ತುಮಕೂರಿನಲ್ಲಿ ವಾಸ್ತವ್ಯ ಮಾಡುತ್ತೇನೆ. ಜಿ ಪರಮೇಶ್ವರ್ ಹೇಳಿದ್ದಾರೆ, ನಾನು ಯಾರಿಗೂ ಅನ್ಯಾಯವಾಗಲು ಬಿಡೋದಿಲ್ಲ ಅಂತ. ರೈತರ ಮೇಲೆ ಪೊಲೀಸರು ಕೆಟ್ಟದಾಗಿ ನಡೆದುಕೊಂಡಿದ್ದಾರೆ. ಸಿದ್ದರಾಮಯ್ಯ ಯಾಕೆ ಹಠಕ್ಕೆ ಬಿದ್ದಿದ್ದಾರೋ ಗೊತ್ತಿಲ್ಲ. ರೈತರ ಮೇಲಿನ ಎಫ್ಐಆರ್ ವಾಪಸ್ಸು ತಗೋ ಪ್ರಯತ್ನ ಮಾಡ್ತೀವಿ. ಸರ್ಕಾರ ನಿಂತ ನೀರಾಗಿದೆ. ಓಲೈಕೆ ಮಾಡೋದ್ರಲ್ಲಿ ಸರ್ಕಾರ ಕಾಲ ಕಳೆಯುತ್ತಿದೆ. ರೈತರು ತಮ್ಮ ಹಕ್ಕುಗಳಿಗೆ ಹೋರಾಟ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಅಲ್ಲಿ ಕೊಟ್ಟಿರೋದೇ ನೂರ ಎಂಬ ಇನ್ನೂರು ಕ್ಯೂಸೆಕ್ ರೀ, ಇಪ್ಪತ್ತೈದು ಟಿ ಎಮ್ ಸಿ ನೀರು ಕೊಟ್ಟವ್ರೆ. ಎಷ್ಟು ತಾಲೂಕೆ? ಐದು ತಾಲೂಕೆ. ನಾನು ನಾನು ಬರೋಕ್ಕೆ ಮುಂಚೆನೇ ಇವೆಲ್ಲವೂ ಕೂಡ ಮುಗಿದು ಕೆಲಸ ಶುರು ಮಾಡಿ ಹಬ್ಬ ಆಗಿತ್ತು. ನಾನು ಒಂದಷ್ಟು ಜನ ನಿಲ್ಲಿಸಿದೆ, ಏನೆಲ್ಲ ಮಾಡಿದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹತ್ರ ಏನೆಲ್ಲ ಹೇಳಿದೆ. ಮೊನ್ನೆ ಕೂಡ ನಾನೊಂದು ಪತ್ರ ಬರೆದೆ ಸಿದ್ದರಾಮಯ್ಯ ಸಾಹೇಬ್ರಿಗೆ, ವಿನಂತಿ ಮಾಡಿದೆ, ಸರ್ ನೀವೊಂದು ಸಾರಿ ಅಲ್ಲಿ ಹೋಗಿ ಬನ್ನಿ, ಯಾರ್ದೋ ಕಾಲದಲ್ಲಿ ಆಯಿತು ಅಂದ್ಬಿಟ್ಟು ಅವ್ರ ಹೆಸರು ಬಂದ್ಬಿಡ್ತದೆ ಅಂತ ನಾವು ಇನ್ನೇನೋ ಮಾಡೋದು ಬೇಡ ಸರ್. ಕನಕಪುರಕ್ಕೆ, ರಾಮನಗರಕ್ಕೆ, ಮಾಗಡಿಗೆ, ಮಂಚನಬಲೆ ಮತ್ತು ತಿಪ್ಕೊಂಡಳ್ಳಿ ಇದೆ, ಅಲ್ಲಿಂದ ಬೇಕಾದ್ರೆ ನೀವು ಹೇಮಾವತಿಯಿಂದ ತೊಗೊಂಡೋಗ್ತೀರೋ ಮತ್ತೊಂದು ತೊಗೊಂಡೋಗ್ತೀರೋ ತೊಗೊಂಡೋಗಿ. ಅಲೋಕೇಶನ್ ಆಗಿರೋದು ಸಾವಿರದ ಇನ್ನೂರು ಸ್ಕ್ವೇರ್ ಇದು, ಅದರೊಳಗೆ ಒಂಬೈನೂರು ಕ್ಯೂ ಇದನ್ನು ನಾಲ್ಕು ತಾಲೂಕು ಕೊಟ್ಟವ್ರೆ, ತುರುವೇಕೆರೆ, ಗುಬ್ಬಿ, ತುಮಕೂರು, ತುಮಕೂರು ಗ್ರಾಮಾಂತರಕ್ಕೆ. ಮುನ್ನೂರ ಎಂಬತ್ತೆಂಟು ಇದನ್ನು ಕುಣಿಗಲ್ ಕೊಟ್ಟಿದ್ದಾರೆ. ಇದ್ರ ತಲೆಗೆ ಹೋಗಬೇಡಿ, ಇನ್ನೊಂದು ಹೊಸ ಲೈನ್ ಬೇಕಾದ್ರೆ ನೀವು ಹಾಕ್ಕೊಂಡೋಗಿ ಅಂತ ಎಷ್ಟೆಷ್ಟು ಕೇಳ್ದು. ಒಂದು ಸಾರಿ ಹತ್ತು ಮೆಟ್ಲು ಮುಂದಕ್ಕೆ ಬರ್ತಾರೆ, ಇನ್ಯಾವುದೋ ಫೋರ್ಸ್ ಬಂದಾಗ ಐವತ್ತು ಮೆಟ್ಲು ಹಿಂದಕ್ಕೆ ಹೋಗ್ತಾರೆ. ಪಾರದರ್ಶಕತೆ ಅನ್ನೋದು ಇಲ್ಲದೆ ಹೋದರೆ ಎಷ್ಟು ಜನಕ್ಕೆ ನೀವು ಇದಾಕಿ ಮಾಡಿ ಆಯ್ತದೆ. ಇದೆಲ್ಲ ಹಿಂಗೆ ಇರ್ತದ. ಯಾವ ಅಧಿಕಾರಿ ಇವತ್ತಿದ್ದಾರೆ ನೀರಾವರಿಯಲ್ಲಿ ತಜ್ಞರುಗಳು, ಅದೇ ಅಧಿಕಾರಿಗಳು ಹಿಂದೆ ಇದ್ದಂಥ ಮಂತ್ರಿ ಹತ್ರ ರಿಪೋರ್ಟ್ ಕೊಡ್ತಾರೆ, ಇಲ್ಲಿ ಮಾಡೋಕ್ಕಾಗೋದಿಲ್ಲ, ಈ ನೀರನ್ನು ಇನ್ನೆಲ್ಲೂ ಕೊಡೋಕ್ಕಾಗೋದಿಲ್ಲ ಬರೀತಾರೆ. ತಿರ್ಗಿ ಅದೇ ಮಂತ್ರಿ ಅಧಿಕಾರಿಗಳು ಇವಾಗ ಅವ್ರ ಚೇರ್ ಉಳಿಸ್ಕೊಳ್ಳೋಕ್ಕೆ ಇಲ್ಲ ಇಲ್ಲ ಅದ್ರೊಳಗೆ ಫೀಸಬಿಲಿಟಿ ಇದೆ ಮಾಡಿ. ನಾನು ಹೇಳಿದೆ ಅವ್ರನ್ನ ಬಿಟ್ಟಾಕಿ, ಬೇರೆ ತಾಂತ್ರಿಕ ತಜ್ಞರು ತುಂಬ ಜನ ಇದ್ದಾರೆ, ಹೋಗೋಣ ಸ್ಪಾಟ್ಗೆ, ವಾಸ್ತವಾಂಶ ಏನಿದೆ ನೋಡೋಣ ಅಂತ ನಾನು ಹೇಳಿ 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 ಏನೆಲ್ಲ ಮಾಡಿದ್ರು ಕೂಡ ನಿನ್ನೆ ದಿನ ಮೊನ್ನೆ ದಿನ ನಡೆದಂಥ ಕೈ ಘಟನೆಗಳು ನೆನೆಸ್ಕೊಂಡ್ರೆ ಇವ್ರೇನಪ್ಪ, ಇವ್ರಿಗೆ ಏನಾದ್ರು ಸ್ವಲ್ಪ ಆದ್ರೂ ದೂರದೃಷ್ಟಿ ಇದೆಯಾ, ಜನ ಅಂದರೆ ಇವ್ರು ಯಾವ ರೀತಿ ನಡೆಸ್ಕೋತಾರೆ, ಇದು ನನಗೆ ಭಾರಿ ನೋವನ್ನು ಉಂಟು ಮಾಡಿದೆ. ನಾನು ಬೇರೆಯವರಂಗೆ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡಿ ಇನ್ನೊಬ್ಬರ ಮನಸ್ಸನ್ನು ನೋಯಿಸೋಕೆ ನಾನು ತಯಾರಾಗಿಲ್ಲ.
ಅಲ್ಲ, ಇದು ಈಗ ಜಾ ಇದು ಈ ವಿಚಾರಗಳು ಇತ್ತೀಚೆಗೆ ಜಾಸ್ತಿ ಆಗ್ಬಿಟ್ಟಿದೆ.
ಒಂದು ಒಂದು ಹೇಳ್ತೀನಿ, ಈ ಈ ವಿಚಾರದಲ್ಲಿ ಏನು ಎಷ್ಟು ಜನಕ್ಕೆ ಎಫ್ ಐ ಆರ್ ಮಾಡಿದಾರೋ, ಮಾತನಾಡಿದಾರೋ, ಮತ್ತೊಂದು ಮಾಡಿದಾರೋ ನನಗೂ ಕೂಡ ಮಾಹಿತಿ ಇದೆ. ಆರನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ನಾನು ತುಮಕೂರಲ್ಲೇ ಇರ್ತೀನಿ.
ಇನ್ನೂ ಒಂದು ಪತ್ರ ಬರಿತೀನಿ, ಒಂದು ಮೀಟಿಂಗ್ ಕರೀರಪ್ಪ, ಮೀಟಿಂಗ್ ಕರೀರಿ ದಯವಿಟ್ಟು. ನಮ್ಮ ನೀರಾವರಿ ತಜ್ಞರು ಭಾರತ ಸರ್ಕಾರದಲ್ಲಿದ್ದಾರೆ, ಅವ್ರನ್ನೂ ಕಳಿಸ್ತೀವಿ, ನಿಮ್ಮವರು ಬರಲಿ, ಸಾಧಕ ಬಾಧಕಗಳನ್ನ ನೋಡಿ ಆಗಿರೋ ಈ ಕರ್ಮನ ಮತ್ತೆ ಎಲ್ಲ ಒಂದು ಕಡೆ ಕಂಟಿನ್ಯೂ ಮಾಡೋದು ಬೇಡ. ಒಬ್ಬರು ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಮತ್ತೊಬ್ಬರು ಕಸಿಯೋದ್ರೊಳಗೆ ಅರ್ಥ ಇಲ್ಲ ಅಂದರೆ ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, ನಿನ್ನೆ ದಿನ ನಾನು ನೋಡಿದೆ ಯಾರಿಗೂ ಏನು ಅನ್ಯಾಯ ಆಗೋದಿಲ್ಲ, ಇದು ಆಗಬಾರ್ದು. ಮತ್ತು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಇದು ಯಾವುದು ನಮ್ಮದಲ್ಲ. ಒಂದು ಅವಕಾಶ ಇದೆ, ಅವಕಾಶ ಎಲ್ಲ ಒಂದು ಕಡೆ ಉಪಯೋಗಿಸ್ಕೊಂಡು ನಮ್ಮ ಕೈಲಾಗಿದ್ದು ಒಳ್ಳೆ ಕೆಲಸ ಮಾಡಬೇಕು ವಿನ ಇನ್ನೊಬ್ಬರ ಮೇಲೆ ಮತ್ತೊಬ್ಬರ ಮೇಲೆ ದ್ವೇಷ ಮಾಡಿಕೊಂಡು ಆ ಸಾಮಾನ್ಯ ರೈತನ ಜೀವನದಲ್ಲಿ ಅಲ್ಲಿ ನೀವು ನಂಬೋದಿಲ್ಲ ರೀ, ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಹದಿನೈದು ಗುಂಟೆ ಜಮೀನವರು ಮೂವತ್ತೈದು ನಲ್ವತ್ತು ಐವತ್ತು ಪರ್ಸೆಂಟ್ ಇದ್ದಾರೆ. ಎರಡು ಎಕರೆ ಮೂರು ಎಕರೆ ಮೇಲೆ ಯಾರು ನಾನು ನೋಡಿಲ್ಲ, ನಾನು ಇಲ್ಲಿ ನೋಡಿದ್ರೆ ಅಂಥವ್ರ ಜೀವಕ್ಕೆ ಎಲ್ಲೋ ಒಂದು ಕಡೆ ಆಪತ್ತಾದರೆ ಏನಾಯ್ತದೆ ಅಂತ ಅರ್ಥ ಮಾಡ್ಕೋಬೇಕು. ಪೊಲೀಸ್ನವರು ಅವತ್ತಿನ ದಿನ ಅಂಥ ಕೆಟ್ಟದಾಗಿ ನಡ್ಕೊಳ್ಳಿಲ್ಲ, ಅದಕ್ಕೆ ಯಾವ್ಯಾವ ರೀತಿ ನಾವು ಎಲ್ಲೆಲ್ಲಿ ಮದ್ದುಗಳು ಕೊಡಬೇಕು ಕೊಟ್ಟಿದ್ವಿ. ಆದರೆ ಒಂದು ನಾನು ನಲವತ್ತ ಎಂಟು ವರ್ಷ ಆಯಿತು ಅಧಿಕಾರದಿಂದ ನೋಡ್ಕೊಂಡು ಬಂದಿದ್ದೀನಿ. ಡಿ ಕೆ ಶಿವಕುಮಾರು ನಾವೆಲ್ಲ ಒಂದೇ ತಾಲೂಕಿನವರು. ಅವ್ರು ಯಾಕೆ ಇಷ್ಟೊಂದು ಯಾಕೆ ಹಠಮಾರಿತನಕ್ಕೆ ಬಿದ್ದಿದ್ದಾರೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಸಾಹೇಬರು ನಾವೆಲ್ಲ ಒಟ್ಟಿಗೆ ಮಂತ್ರಿಗಳಾಗಿ ಕೆಲಸ ಮಾಡಿದವರು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸಿದ್ದರಾಮಯ್ಯ ಹಳೆ ಸಿದ್ದರಾಮಯ್ಯ ಕಳೆದೋದ್ರು ಕಳೆದೋದ್ರು ಅಂತ. ಇದ್ರ ಬಗ್ಗೆ ಸಾಕಷ್ಟು ಸಾರಿ ಚರ್ಚೆ ಮಾಡಿದ್ದೀನಿ, ವಿನಂತಿ ಮಾಡಿದ್ದೀನಿ. ಏನು ಮಾಡಬೇಡಿ, ಯಾವನಿದ್ದ ಯಾವನೋ ಕೊಟ್ಟಿದ್ದು ಬೇಡ, ಬೇರೆಯವ್ರು ಕರೀರಿ ತಾಂತ್ರಿಕ ತಜ್ಞರು, ಅವ್ರು ಹೇಳಿ ಏನಿದೆ ವಾಸ್ತವಾಂಶನ, ಅದರಂತೆ ನಡ್ಕೊಳ್ಳೋಣ. ಬೇಡ ಇನ್ನೊಂದು ಮಾಡಿ. ಇವಾಗ ಏನು ನೀವು ಕ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದೀರಿ, ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಏನೋ ಇಡೋದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ಅದಕ್ಕೂ ಕೂಡ ಅವರು ಬಗ್ದವರು ಇವಾಗ ಏನೋ ಮತ್ತೆ ಏನೋ ಹೇಳಿದಾರಂತೆ, ನಾವು ಇಲ್ಲ ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ಏನೋ ಒಂದು ರೂಪ ಕೊಡೋಣ ಅಂತ. ಆಗುವ ಇಂಥ ಅನೇಕ ದುಷ್ಪರಿಣಾಮಗಳಿಗೆ ಅಲ್ಲಲ್ಲ, ಅದು ಅದಿರಲಿ, ಅದು ಮಾತಾಡ್ತೀನಿ.
ಈಗ ರೈತರ ರೈತರ ಮೇಲೆ ಎಫ್ I R ಆಗಿದೆ, ಹದಿಮೂರು ಜನ ರೈತರ ಮೇಲೆ.
ರೈತರ ಮೇಲೆ ಎಫ್ I R ಹಾಕಿದ್ರೆ ವಾಪಸ್ ತೊಗೊಳೋದು ನೋಡಿದ್ರಲ್ಲ ಮೊನ್ನೆ ಯಾರ್ಯಾರ ಮೇಲೆ ತೊಗೊಂಡು ನನ್ನ ಮೇಲೆ ಒಂದು ಕೇಸ್ ಐತೆ ಅಂತ ಅಂದ್ಬಿಟ್ಟು. ನಾನು ಯಾವುದೋ ಒಂದು ಸಣ್ಣ ಕಾರ್ಯಕ್ರಮ ಯಜಮಾನ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾಡ್ತೀವಿ. ಆ ಕಾರ್ಯಕ್ರಮ ಮಾಡಿದ್ರೆ ಅವ್ನು ಯಾವನೋ ಬರ್ಸ್ಕೊಂಡು, ಯೋ ನಾನು ಜೀವನದಲ್ಲೇ ಗೊತ್ತಿರೋದು ಯಾವ ತೆಗೀರೆ ಅಂದರೆ, ಇಲ್ಲ ಇಲ್ಲ ನೀವು ಪರ್ಮಿಷನ್ ತೊಗೊಳ್ತೀರ, ಯಾವುದೋ ಒಂದು ಕಾರ್ಯಕ್ರಮ ಮಾಡಿದ್ದೀರ ಅದಕ್ಕೆ ಮಾಡಿದ್ದೀವಿ. ನಾನು ಕಾರ್ಯಕ್ರಮ ಮಾಡಿದ್ಕೋ ಅದು ಯಾರನ್ನಾದ್ರೂ ಜೊತೆಗೆ ಯಾಕ್ರ ಯಾರು ಸೋಲಿಸಿ ಈ ದರಿದ್ರ ವ್ಯವಸ್ಥೆಗೆ ನಮ್ಮನ್ನೆಲ್ಲ ಮಾಡ್ತೀರಾ ಅಂತ ನೀವೆಲ್ಲ ಮಾತಾಡಿದ್ದೀರಿ. ಆದರೆ ಒಂದು ಸರ್ಕಾರ ನಿಂತ ನೀರಾಗಬಾರ್ದು, ಇದು ನಿಂತ ನೀರಾಗಿದೆ, ಯಾರನ್ನೋ ಓಲೈಕೆ ಮಾಡ್ತಕ್ಕಂಥದ್ದಾಗಿದೆ, ಇನ್ನೊಬ್ಬರ ಮೇಲೆ ವೆಂಜನ್ಸ್ ತೀರಿಸ್ಕೊಂಡು ತೊಂದರೆ ಕೊಡ್ತಕ್ಕಂಥ ಈ ಕೆಲಸ ಏನಿದೆ ನಾವೆಲ್ಲ ಮಾಡದೆ ಹೋದರೆ ಮುಂದೆ ನೀವು ಎಚ್ಚೆತ್ಕೊಳ್ತೇವೆ, ಒಳ್ಳೆ ಕಾಲ ಬಂದೇ ಬರ್ತದೆ. ಇದೇನು ರೊಟ್ಟಿ ಮಗ್ಚಾಕ್ದಂಗೆ ಆಗಲೇ ಗೊತ್ತಾಗಿದೆ ಎಲ್ಲರಿಗೂ. ದೇಶಕ್ಕೆ ನರೇಂದ್ರ ಮೋದಿ.
ಮನಸ್ಸನ್ನು ದೋಚುವ ಸೀರೆ ಚಂದವು ಥಟ್ಟನೆ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.